ಋಣ ತೀರದೋ ನಮ್ಮೆತ್ತವ್ವನ ಋಣ ತೀರದೋ ಎಂಬ ಎತ್ತ ತಾಯಿಯ ಋಣದ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ದಯವಿಟ್ಟು ಎಲ್ಲರೂ ಕಡೆವರೆಗೂ ಕೇಳಬೇಕು. ದಯವಿಟ್ಟು ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ.
ಋಣ ತೀರದೋ ನಮ್ಮೆತ್ತವನ ಋಣ ತೀರದೋ, ಋಣ ತೀರದೋ ನಮ್ಮೆತ್ತವನ ಋಣ ತೀರದೋ. ಏಳೇಳು ಜನ್ಮಗಳು ಸುತ್ತಿ ಬಂದರು ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು, ಋಣ ತೀರದೋ ನಮ್ಮೆತ್ತವ್ವನ ಋಣ ತೀರದು. ಏಳೇಳು ಜನ್ಮಗಳು ಸುತ್ತಿ ಬಂದರು ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು. ಎತ್ತವ್ವನ ಋಣವ ನಾವು ಏಳೇಳು ಬೆಟ್ಟಗಳ ಸುತ್ತಿ ಬಂದರು ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು. ಎತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ಋಣ ತೀರದು. ಎತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿದ ಋಣ ತೀರದು. ಎತ್ತ ಋಣ ಹಾದು ಎತ್ತ ಸುತ್ತಿ ಬಂದರು ಆ ಋಣ ತೀರದು, ಎತ್ತವ್ವನ ಋಣ ತೀರದು. ಈ ಭೂಮಿ ಬಾನು ಇರುವವರೆಗೂ, ಈ ಸೂರ್ಯ ಚಂದ್ರರು ಇರುವವರೆಗೂ ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು. ಅದು ಎಂದೆಂದಿಗೂ ತೀರದ ಅನುಬಂಧದ ಸಂಬಂಧವು, ಅದು ಎಂದೆಂದಿಗೂ ತೀರದ ಅನುಬಂಧದ ಸಂಬಂಧವು ಎಂಬುದ ಎಲ್ಲರೂ ತಿಳಿದಿರಬೇಕು, ಎಂಬುದ ಎಲ್ಲರೂ ತಿಳಿದಿರಬೇಕು. ಋಣ ತೀರದು ನಮ್ಮೆತ್ತವನ ಋಣ ತೀರದು, ಋಣ ತೀರದು ಎತ್ತವ್ವನ ಋಣ ತೀರದೋ. ನಮ್ಮ ಎತ್ತವ್ವನ ಋಣವ ನಾವು ನಿತ್ಯವೂ ಹೊತ್ತು ಈ ಭೂಮಂಡಲವ ಸುತ್ತಿದರು ನಮ್ಮೆತ್ತವ್ವನ ಋಣ ತೀರದೋ. ನಮ್ಮೆತ್ತವ್ವನ ನಾವು ನಿತ್ಯವೂ ಹೊತ್ತು ಈ ಭೂಮಂಡಲವ ಸುತ್ತಿದರು ಋಣ ತೀರದೋ, ನಮ್ಮೆತ್ತವ್ವನ ಋಣ ತೀರದೋ. ನಮ್ಮೆತ್ತವ್ವನ ಋಣವ ನಾವು 10 ಜನ್ಮಗಳು ಎತ್ತಿ ಬಂದರು ಋಣ ತೀರದೋ, ಋಣ ತೀರದೋ, ಎತ್ತವ್ವನ ಋಣ ತೀರದೋ. ನಮ್ಮೆತ್ತವ್ವನ ಋಣ ಅದು ತೀರಾದ ಸಂಬಂಧವೋ, ನಮ್ಮ ಎತ್ತವ್ವನ ಋಣ ಅದು ತೀರಾದ ಸಂಬಂಧವೋ. ಎತ್ತವ್ವನ ಋಣವ ನಾವು 10 ಜನ್ಮಗಳು ಎತ್ತಿ ಬಂದರು ನಮ್ಮೆತ್ತವ್ವನ ಋಣ ತೀರದು, ನಮ್ಮೆತ್ತವ್ವನ ಋಣ ತೀರದು. ನಮ್ಮೆತ್ತವ್ವ ನಮಗೆ ತನ್ನ ರಕ್ತವನ್ನೇ ಎದೆಹಾಲು ರೂಪಾದಿ ನಮಗುಣಿಸಿ ತುತ್ತಿಟ್ಟು ಮುತ್ತಿಟ್ಟು ಎತ್ಯಾಡಿ ಸಾಕಿ ಸಲಹಿ ಆಳೆತ್ತರಕ್ಕೆ ಬೆಳೆಸಿದ ಋಣ ತೀರದು. ನಮ್ಮೆತ್ತವ್ವನ ಋಣ ನಮಗೆ ತನ್ನ ರಕ್ತವನ್ನೇ ಎದೆಹಾಲು ರೂಪಾದಿ ನಮಗುಣಿಸಿ ತುತ್ತಿಟ್ಟು ಮುತ್ತಿಟ್ಟು ಎತ್ಯಾಡಿ ಸಾಕಿ ಸಲಹಿ ಆಳೆತ್ತರಕ್ಕೆ ಬೆಳೆಸಿದ ಋಣ ತೀರದು. ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು, ಋಣ ತೀರದು, ಎತ್ತವ್ವನ ಋಣ ತೀರದು, ಋಣ ತೀರದು, ಎತ್ತವ್ವನ ಋಣ ತೀರದು. ಏಳೇಳು ಜನ್ಮಗಳು ಸುತ್ತಿ ಬಂದರು ನಮ್ಮ ಎತ್ತವ್ವನ ಋಣ ತೀರದು. ಏಳೇಳು ಜನ್ಮಗಳು ಸುತ್ತಿ ಬಂದರು ನಮ್ಮ ಎತ್ತವ್ವನ ಋಣ ತೀರದು, ನಮ್ಮ ಎತ್ತವ್ವನ ಋಣ ತೀರದು, ಋಣ ತೀರದು, ನಮ್ಮೆತ್ತವ್ವನ ಋಣ ತೀರದು, ಋಣ ತೀರದು, ನಮ್ಮೆತ್ತವ್ವನ ಋಣ ತೀರದು.